ಜಾತ್ಯತೀತತೆ, ಸಬಲೀಕರಣ ಹಾಗೂ ಮುನ್ನಡೆ ಎಂಬ ಘೋಷಣೆಯಡಿಯಲ್ಲಿ ಮೇ 31 ಮತ್ತು ಜೂನ್ 1ರಂದು ಮಂಗಳೂರಿನ ಪುರಭವನದಲ್ಲಿ ಮುಸ್ಲಿಂ ಸಮಾವೇಶ ನಡೆಯಲಿದೆ ಎಂದು ಡಿವೈಎಫ್ನ ಜಿಲ್ಲಾ ಕಾರ್ಯದರ್ಶಿ ಡಿ ಸ್ಯಾಮ್ಸನ್ ತಿಳಿಸಿದ್ದಾರೆ.
ದಾಂಡೇಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಈ ಸಮಾವೇಶ ಕೋಮುವಾದದ ರಾಜಕಾರಣ ಹಾಗೂ ಮುಸ್ಲಿಂ ಸಮುದಾಯದ ನೈಜ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲಿದೆ. ಪ್ರಗತಿಪರ ಚಿಂತಕರು ಹಾಗೂ ಸಮಾನ ಮನಸ್ಕರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕಿದೆ ಎಂದು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿಯ ಸದಸ್ಯರೂ ಆಗಿರುವ ಡಿ ಸ್ಯಾಮ್ಸನ್ ಕರೆ ನೀಡಿದ್ದಾರೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 15%ರಷ್ಟಿರುವ ಮುಸ್ಲಿಂ ಸಮುದಾಯ ಪ್ರಭುತ್ವ ಪ್ರೇರಿತ ದ್ವೇಷ ರಾಜಕಾರಣಕ್ಕೆ ಗುರಿಯಾಗಿದೆ. ಇಂದು ಉದ್ಯೋಗ, ಶಿಕ್ಷಣ, ಆರೋಗ್ಯ, ಆರ್ಥಿಕ ಸ್ಥಿತಿಗತಿಗಳಲ್ಲಿ ದೇಶದ ಮುಸ್ಲಿಮರು ಶೋಷಿತ ದಲಿತ ಸಮುದಾಯಕ್ಕಿಂತಲೂ ಹಿಂದುಳಿದಿದ್ದಾರೆ ಎಂದು ಜಸ್ಟಿಸ್ ಸಾಚರ್ ವರದಿ ಅಂಕಿಅಂಶಗಳ ಸಹಿತ ವರದಿ ನೀಡಿದೆ. ಭಾರತದಲ್ಲಿ ರಾಜಕಾರಣದ ಬಹುಮುಖ್ಯ ಭಾಗವೇ ಆಗಿ ಹೋಗಿರುವ ಕೋಮುವಾದ ಮುಸ್ಲಿಮರನ್ನೇ ಗುರಿಯಾಗಿಸಿದೆ. ಕರಾವಳಿ ಜಿಲ್ಲೆಗಳು ಈ ಹಿಂದೆ ಕೋಮುವಾದದ ಪ್ರಯೋಗಶಾಲೆಯಾಗಿದ್ದರೆ ಈಗ ಇಡೀ ಕರ್ನಾಟಕ ರಾಜ್ಯವನ್ನೇ ಕೋಮುವಾದದ ಪ್ರಯೋಗಕ್ಕೆ ಒಡ್ಡಲಾಗಿದೆ. ರಾಜ್ಯದ ಬಿಜೆಪಿ ಸರ್ಕಾರ ತನ್ನ ಆಡಳಿತದ ವೈಫಲ್ಯ ಮುಚ್ಚಿಹಾಕಲು ಪೂರ್ತಿಯಾಗಿ ಕೋಮುವಾದದ ಮೊರೆ ಹೋಗುತ್ತಿದೆ. ಪ್ರಭುತ್ವ ಪ್ರೇರಿತ ಕೋಮುವಾದ ಹಿಂಸಾಚಾರದಿಂದ ತಪ್ಪಿಸಿಕೊಳ್ಳಲು ಸಮುದಾಯ ಹೆಣಗಾಡುವಂತಾಗಿದೆ. ಇಂತಹ ಆಳುವ ಜನಗಳ ಅನಾದಾರಕ್ಕೆ ಗುರಿಯಾದಂತಹ ಮುಸ್ಲಿಂ ಸಮುದಾಯದ ನೈಜ ಸಮಸ್ಯೆಗಳ ಕುರಿತು ಬೆಳಕು ಚೆಲ್ಲಬೇಕು. ನೋವು, ನಲಿವು, ಅಪಪ್ರಚಾರದ ವಾಸ್ತವ್ಯಗಳನ್ನ ಜನರ ಮುಂದಿಡಬೇಕು. ರಾಜಕೀಯ, ಸಾಮಾಜಿಕ ಕ್ಷೇತ್ರಗಳಲ್ಲಿ ನ್ಯಾಯಯುತ ಪಾಲನ್ನ ಒದಗಿಸಬೇಕು ಎಂಬ ಹಲವಾರು ಜನಪರ ಉದ್ದೇಶದೊಂದಿಗೆ ಸಿಪಿಐಎಂ ಪಕ್ಷವು ರಾಜ್ಯಮಟ್ಟದ 2 ದಿನಗಳ ಸಮಾವೇಶವನ್ನ ಮಂಗಳೂರಿನಲ್ಲಿ ಹಮ್ಮಿಕೊಂಡಿದೆ. ಈ ಸಮಾವೇಶದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದಲೂ 50ಕ್ಕೂ ಹೆಚ್ಚು ಜನರು ಭಾಗವಹಿಸಲಿದ್ದಾರೆ. ಆಸಕ್ತ ಎಲ್ಲಾ ಸಮಾನ ಮನಸ್ಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದ್ರು. ಸಿಪಿಐಎಂನ ರಾಜ್ಯ ಸಮಿತಿಯ ಪ್ರಮುಖರಾದ ಹರೀಶ್ ನಾಯ್ಕ್ ಮಾತನಾಡಿ, ಆಳುವ ಬಿಜೆಪಿ ಸರ್ಕಾರ ಇಂದು ತಮ್ಮ ಆಡಳಿತ ವೈಫಲ್ಯವನ್ನ ಮುಚ್ಚಿಹಾಕಿಕೊಳ್ಳಲು ಒಂದೊಂದೇ ಕೋಮುವಾದದ ಸಂಗತಿಗಳನ್ನ ಜನರ ಮುಂದಿಡುತ್ತಾ ಬರುತ್ತಿದೆ. ಹಿಜಾಬ್ ವಿವಾದವಾಯಿತು, ಕಾಶ್ಮೀರಿ ಫೈಲ್ ಆಯಿತು, ಇಂತಹ ಸಂಗತಿಗಳನ್ನ ಮುಂದಿಟ್ಟುಕೊಂಡು ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವ ಹುನ್ನಾರವನ್ನ ನಡೆಸಿದೆ. ಮುಸ್ಲಿಮರನ್ನ ಪ್ರತ್ಯೇಕಿಸುವ ಹಾಗೂ ಎಲ್ಲಾ ಹಕ್ಕುಗಳನ್ನ ಬಿಟ್ಟುಕೊಟ್ಟು ಎರಡನೇ ದರ್ಜೆಯ ನಾಗರಿಕರಂತೆ ಬದುಕಲು ಬಲವಂತಪಡಿಸಲಾಗುತ್ತಿದೆ. ಇಡೀ ದೇಶದ ರಾಜಕಾರಣವನ್ನೇ ಈಗ ಮುಸ್ಲಿಂ ವಿರೋಧಿ ಭಾವನೆಗಳ ಸುತ್ತ ತಂದು ನಿಲ್ಲಿಸಲಾಗುತ್ತಿದೆ. ಇದು ಬಹಳ ಅಪಾಯಕಾರಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ಮುಸ್ಲಿಂ ಸಮಾವೇಶವನ್ನ ಹಮ್ಮಿಕೊಂಡಿದ್ದು, ಇಲ್ಲಿ ಇಡೀ ರಾಜಕೀಯ ಮತ್ತು ಕೋಮುವಾದದ ವ್ಯವಸ್ಥೆಯ ಬಗ್ಗೆ ಚರ್ಚೆ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯ ಸಿಪಿಐಎಂ ಪಕ್ಷದ ಪ್ರಮುಖರಾದ ಸಲೀಂ ಸೈಯದ್, ಇಮ್ರಾನ್ ಖಾನ್, ಶಶಿಕಲಾ ಬನ್ನಿಕೊಪ್ಪ, ಹನುಮಂತ್ ಸಿಂದೋಗಿ, ಕೃಷ್ಣ ಭಟ್ ಮುಂತಾದವರು ಉಪಸ್ಥಿತರಿದ್ದರು.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.